ಅರಕಲಗೂಡು ತಾಲೂಕಿನ ಸಂತೆಮರೂರು ಬಳಿ ಅಕ್ರಮವಾಗಿ ಮದ್ಯ ಸಾಗಾಟ ಮಾಡುತ್ತಿದ್ದ ಓರ್ವನನ್ನು ಬಂಧಿಸಿರುವ ಅಬಕಾರಿ ಇಲಾಖೆ ಅಧಿಕಾರಿಗಳು 1.48 ಲಕ್ಷ ರೂ ಬೆಲೆ ಬಾಳುವ ಮದ್ಯ ವಶಕ್ಕೆ ಪಡೆದಿದ್ದಾರೆ. ಹೌದು, ಹಾಸನ ತಾಲೂಕಿನ ಉಡುವಾರೆ ಗ್ರಾಮದ ರೇವತ್ ಕುಮಾರ್ ಎಂಬಾತ ಬಂಧಿತ ಆರೋಪಿ. ಈತ ಸಂತೆಮರೂರು ಮರಿತಮ್ಮನಹಳ್ಳಿ ರಸ್ತೆಯಲ್ಲಿ ಮಾರುತಿ ವಾಹನದಲ್ಲಿ ಮದ್ಯ ಸಾಗಿಸುತ್ತಿದ್ದಾಗ ಶುಕ್ರವಾರ ಬೆಳಗ್ಗೆ ಗಸ್ತಿನಲ್ಲಿದ್ದ ಅಬಕಾರಿ ನಿರೀಕ್ಷಕಿ ಪದ್ಮ ಅವರು ವಾಹನ ಪರಿಶೀಲಿಸಿದಾಗ ಅಕ್ರಮವಾಗಿ ಮದ್ಯ ಸಾಗಿಸುತ್ತಿರುವುದು ಕಂಡುಬಂದಿದೆ.
ತೆಗಿ, ಡೋರ್ ತೆಗಿಯಪ್ಪ. ನಾವು ಒಂದ್ ಸರಿ ಹೇಳಿದೀವಿ, ಎರಡು ಸರಿ ಹೇಳಿದೀವಿ. ವಿಡಿಯೋ ಮಾಡು, ನೀಟಾಗಿ ವಿಡಿಯೋ ಮಾಡು, ಕರೆಕ್ಟಾಗಿ. ಎಲ್ಲ ಥರ್ಡ್ಸು ಸೆಕೆಂಡ್ಸು ತತೆ ಇರೋದು. ಹಾಂ, ನೀರು ಅವ್ನೇನು ಬಿಲ್ಲ, ಫೋನ್ ಮಾಡಕ್ ಹೋಯ್ತಾವಣ್ಣ.
ಗಾಡಿ ಬರ್ತಾ ಇದಾವೆ, ಹುಷಾರು. ಇರ್ಲಿ ಬಿಡು.
ಸಾಕು ಸಾಕು ಸಾಕು. ಹಾಂ, ಆಯ್ತು. ನಾವು ಅವನ ಕಡೆ ತಗ್ಸೋಗರಿ. 8, 9, 10, 11, 12, 13 ಕೇಸು ಪಟವಾಡ. ಇವನೇ ಸರ್ ಸ್ಟಾಕ್ ಹೊಡಿತಿರೋದು ನಮ್ದು. ಎಲ್ಲ ತಲ ತಂದು ಇಡೀ ಅರ್ಕೋಡ್ ತಾಲೂಕಿಗೆ ಹೊಡಿತಾವನೆ. ನಮ್ಮ ಅಂಗಡಿ ಎಲ್ಲ ಅಂಗಡಿ ಲೋಕಲ್ ಅಂಗಡಿ ಮಾಡ್ಕೊಂಡು ಎಲ್ಲ ತಂದು ಇಲ್ಲಿ ಕೊಡ್ತಾವನೆ ಸರ್. ಇವ್ ನೋಡಿ ಸರ್, ಆಕ್ಷನ್ ತಗೋಬೇಕು ಇವನ್ನ.